HAVERI ಜಿಲ್ಲೆಯಲ್ಲಿ 1 ಲಕ್ಷಕ್ಕೂ ಅಧಿಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯದ ಜನರಿದ್ದಾರೆ. ಆದರೆ ಈಗಲೂ ಅದೆಷ್ಟೋ ಜನರು ಗಾಳಿ ಬಿಟ್ಟಾಗ ಹಾರಿ ಹೋಗುವ ಗುಡಿಸಲುಗಳಲ್ಲೇ ವಾಸವಾಗಿದ್ದಾರೆ. ಹೀಗಾಗಿ ಅಲೆಮಾರಿ ಸಮುದಾಯದ ಜನರ ವಸ್ತುಸ್ಥಿತಿ ಅರಿಯಲು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿ ಅಭಿವೃದ್ಧಿ ನಿಗಮದ ರಾಜ್ಯ ವ್ಯವಸ್ಥಾಪಕ ನಿರ್ದೇಶಕ ಮಲ್ಲಿಕಾರ್ಜುನ್ ಅವರು ಅಲೆಮಾರಿ ಸಮುದಾಯದ ಗುಡಿಸಲುಗಳಿಗೆ ಭೇಟಿ ನೀಡಿದರು. HAVERI ಜಿಲ್ಲೆ RATTIHALLI ತಾಲೂಕಿನ MASUR ಮತ್ತು RATTIHALLI ಪಟ್ಟಣಕ್ಕೆ ಭೇಟಿ ನೀಡಿದರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಜನರ ಗುಡಿಸಲುಗಳಿಗೆ ಭೇಟಿ ನೀಡಿ ಗುಡಿಸಲು ವಾಸಿಗಳ ಸಮಸ್ಯೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಲೆಮಾರಿ ಸಮುದಾಯದ HAVERI ಜಿಲ್ಲಾಧ್ಯಕ್ಷ ಶೆಟ್ಟಿ ವಿಭೂತಿ, ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ ಉದ್ಯಮಶೀಲತೆ, ಸ್ವಾವಲಂಬಿ ಸಾರಥಿ, ಭೂ ಒಡೆತನ ಯೋಜನೆಯಲ್ಲಿ ಫಲಾನುಭವಿಗಳ ಸಂಖ್ಯೆ ಹೆಚ್ಚಿಸಿ ಸಮುದಾಯದ ಜನರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಹಾಗೂ ಗುಡಿಸಲುಗಳಲ್ಲಿ ವಾಸಿಸುವ ಅಲೆಮಾರಿ ಸಮುದಾಯದ ಜನರಿಗೆ ನಿವೇಶನಗಳನ್ನು ನೀಡಿ ಮನೆಗಳನ್ನು ಕಟ್ಟಿಸಿಕೊಡಬೇಕು. ಅಲ್ಲದೆ ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಗಾಳಿ ಬಿಟ್ಟಾಗ ಹಾರಿ ಹೋಗುವ ಗುಡಿಸಲುಗಳಲ್ಲೇ ವಾಸಿಸುವ ಜನರು ವಿದ್ಯುತ್, ಕುಡಿಯುವ ನೀರು, ರಸ್ತೆ ಸೇರಿದಂತೆ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ಜೀವನ ಸಾಗಿಸುತ್ತಿದ್ದಾರೆ. ಹೀಗಾಗಿ ಸ್ವಂತ ನಿವೇಶನ ನೀಡಿ ಸರ್ಕಾರ ಮನೆಗಳನ್ನು ಕಟ್ಟಿಸಿಕೊಡುವವರೆಗೆ ಕನಿಷ್ಠ ಪಕ್ಷ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಿ ಎಂದು ಮನವಿ ಮಾಡಿದರು. ಗುಡಿಸಲು ವಾಸಿಗಳ ಸಮಸ್ಯೆ ಆಲಿಸಿ ಜಿಲ್ಲಾಧ್ಯಕ್ಷರ ಮನವಿ ಸ್ವೀಕರಿಸಿದ ನಂತರ ಮಾತನಾಡಿದ ರಾಜ್ಯ ವ್ಯವಸ್ಥಾಪಕ ನಿರ್ದೇಶಕ ಮಲ್ಲಿಕಾರ್ಜುನ್ ಅವರು, ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ ಸಮುದಾಯಕ್ಕೆ ಸಿಗುವ ಸೌಲಭ್ಯಗಳನ್ನು ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಸಮುದಾಯದ ಜನರ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಸಮುದಾಯದ ಜನರ ಜೀವನ ಮಟ್ಟ ಸುಧಾರಿಸಲು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು.
ಹಲೋ, ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತೈತೆ. ಹಾಂ, ಅಲ್ಲಪ್ಪ, ಈಗ ನಾನು ಅಲ್ಲಿ ಬೆಂಗಳೂರಿಂದ ಬರ್ತಾ ಇದ್ದೀನಿ. ಇಲ್ಲಿ ನಿಮ್ಮ ಜಿಲ್ಲೆಗೆ ಬಂದಾಗ ನೀವು ಸರ್ ನೀವು ಜೊತೆಗಿರ್ಬೇಕಲ್ವ DD ಅವ್ರು ನೀವು? ಅಲ್ಲ, ಮೀಟಿಂಗ್ ಮುಗಿಸ್ಕೊಂಡು ಬರ್ಬೇಕಲ್ರಪ್ಪ. ನನಗೆ ಹೇಳ್ಬೇಕು, ಫೋನ್ ಮಾಡಬೇಕು, ಮೀಟಿಂಗ್ ಇಷ್ಟೊತ್ತಿಗಿದೆ, ಇಷ್ಟೊತ್ತಿಗೆ ಬರ್ತೀನಿ ಸರ್ ಅಂತ ಹೇಳಿದ್ರೆ ನೀವು ನಿಮ್ಮ ಅನುಕೂಲ ಆದ ಟೈಮಿಗೆ ನಾನು ಬರ್ತಿದ್ದೆ. ಹಾಂ, ಅಲ್ಲ ಆಯಿತು, ಅದೇನಿದೆ ಅಂತಂದೇಳಿ 4 ಡೇಸ್ ಆಗಲಿ, ಅದೇನಿದೆ ಅವ್ರಿಗೆ ಕೇಸ್ ವರ್ಕರ್ ಕರ್ಕೊಂಡು ನೀವು ಬರ್ಬೇಕಲ್ರಪ್ಪ. ಇಲ್ಲಿ ಸಮಸ್ಯೆಗಳು ಯಾರು ನೋಡ್ಕೋಬೇಕು ಹೇಳ್ರಿ? ಹ್ಞೂ,
ಅಂದ್ರೆ ಅಲೆಮಾರಿಗಳ ಸಮಸ್ಯೆ ನೆಗ್ಲೆಕ್ಟ್ ಆಗಿದೆ ಸರ್ ಇವಾಗೆಲ್ಲ.
ಈಗ ನಮ್ಮ ಜಿಲ್ಲಾ ಮಟ್ಟದ್ದು ಅಲೆಮಾರಿ ಸಮುದಾಯದವ್ರದ್ದು ನೀವೇ ಎಲ್ಲ ಇಂಪ್ಲಿಮೆಂಟ್ ಮಾಡೋದ್ರಿಂದ ಅವರೆಲ್ಲ ಕಷ್ಟ ಸುಖ ಕೇಳ್ಕೋಬೇಕು, ನೀವು ನಮಗೆ ರಿಪೋರ್ಟ್ ಮಾಡ್ಬೇಕಲ್ವಾ? ಹ್ಞೂ, ಗದಗದಿಂದ ಬಂದ್ರೆ ಇಲ್ಲಿಗೆ? ಗದಗಿಂದ ಬಂದಿದ್ದೀರಾ? ಸರಿ, ಈಗ ನೀವು ಇಲ್ಲಿ ಬರೋದಕ್ಕೆ ಎಷ್ಟೊತ್ತಾಗುತ್ತೆ? ಬರ್ತೀರಾ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ? ಹ್ಞೂ ಹ್ಞೂ, ಹ್ಞೂ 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 ಸರಿ ಸರಿ ಆಯ್ತ್ರಪ್ಪ, ಇನ್ನೊಂದು ವಿಸಿಟ್ ಮಾಡ್ತೀನಿ ನೆಕ್ಸ್ಟ್ ವೀಕಲ್ಲಿ ಬರೋಂತ್ರೆ. ಅದೆಲ್ಲ ಒಂಚೂರು ಮಾಹಿತಿ ಏನಿದೆ ನಟರಾಜ್ ತಗ ಎಲ್ಲ ಫೋಟೋಸ್ ಚೆನ್ನಾಗಿ.
ಸರ್, ನಮ್ಮಲ್ಲಿ ಇವ್ರಿಗಾಗಿನೇ ನಮ್ಮಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಹುಡ್ಕಕ್ ನಾವು ಪ್ರಯತ್ನ ಮಾಡಿದ್ವಿ.
ಇದು ಗೌರ್ಮೆಂಟ್ ಲ್ಯಾಂಡ್ ಅಂತಲ್ಲ ಇದು.
ಗೌರ್ಮೆಂಟ್ ಲ್ಯಾಂಡ್
ತಡ್ರಿ, ನೀವು ಯಾರು
ಇದು
ಒಂದ್ ಸೆಕೆಂಡ್
ಮಾತಾಡ್ಬೇಡ್ರಿ.
ಏನೈತಿ ಈಗ ನಂತರ ಆಲ್ಟರ್ನೇಟ್ ಇಲ್ಲಿ ಶಿಫ್ಟ್ ಆದ್ರು. ಮೊದಲು ಕೃಷಿ ಇಲಾಖೆ, ಅದಕ್ಕೂ ಮುಂಚೆ ಬೇರೆ ಒಂದು ಇದರಲ್ಲಿ ಇದ್ರು ಪ್ರೈವೇಟ್ ಲ್ಯಾಂಡ್ನಲ್ಲಿ.
ಹಾಂ ಹಾಂ ಹಾಂ
ಆ ನಂತರ ಅಲ್ಲಿಂದ ಇಲ್ಲಿ ಬಂದ್ರು. ಅಲ್ಲೇನೋ ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಆಗುತ್ತೆ ಅಂತೇಳಿ ಇಲ್ಲಿ ಬಂದ್ರು.
ಅದು ಯಾರೋ ಕೋಲ್ಡ್ ಸ್ಟೋರೇಜ್ ಮಾಡ್ತೀವಿ ಅಂದ್ರೆ ಅಂತ ಅವ್ರು. ಇದು ಗೌರ್ಮೆಂಟ್ ಲ್ಯಾಂಡ್ ಹೌದಲ್ವ?
ಆಮೇಲೆ ಇವರಿಗೆ ಸದ್ಯ ಇದು ಹೌದು ಸರ್, ಗೌರ್ಮೆಂಟ್ ಲ್ಯಾಂಡ್
ಹ್ಞೂ ಹೌದಾ? ಈಗ ಅದಕ್ಕೆ ನೀವೇನು ಪ್ರೈಸ್ ಫಿಕ್ಸೇಷನ್ ಮಾಡ್ತೀರೋ ನಾನು ನಿಗಮದಿಂದ ದುಡ್ಡು ಕೊಡ್ತೀನಿ, ಗೌರ್ಮೆಂಟಿಂದ ಫಿಕ್ಸೇಷನ್ ಆಗಿರೋದು. ಇಷ್ಟು ದೂರ ಇದೆ ಊರಿಂದ ಹೊರಗಿದೆ, ಅದನ್ನು ಕೊಟ್ಬಿಟ್ರೆ ಬೇಕಾದ್ರೆ ನಾನೊಂದು ವಾರದೊಳಗೆ ನೀವು ಲೆಟರ್ ಬರೆದ್ರೆ ನಾನೊಂದು ವಾರದೊಳಗೆ ಅಮೌಂಟ್ ರಿಲೀಸ್ ಮಾಡ್ಕೊಡ್ತೀನಿ.
ಸರ್. ನಾನು ಆಯ್ತು ಆಯ್ತು ಸರ್, ನಿಮ್ಮ ಇವ್ರಿಂದ ಪ್ರಪೋಸಲ್ ಕೊಡಲಿ.
ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಈಗ ನಿಮಗೆ ಬಂದು ಕೊಡಿಸ್ತೀನಿ. ಈಗ ಅದೇ ನೀವು ಪ್ರೈಸ್ ಫಿಕ್ಸೇಷನ್ ಮಾಡ್ತೀರ, ನೀವು ಫ್ರೀಯಾಗಿ ಕೊಡೋಕ್ಕೆ ಅವಕಾಶ ಇದ್ದರೆ ಕೊಡ್ರಿ ದಯಮಾಡಿ. ನನ್ನ ಪರ್ಸನಲ್ ರಿಕ್ವೆಸ್ಟ್, ಫ್ರೀಯಾಗಿ ಕೊಡೋಕೆ ಅವಕಾಶ ಇದೆ ಇಂಥವ್ರಿಗೆ. ನೋಡ್ರಿ ಅವ್ರ ಜೀವನ ಅದನ್ನ ನೋಡ್ಬೇಕು ನೀವು ಸ್ವಲ್ಪ. ತಮ್ಮ ಹೆಸರು? ಅಲ್ಲ, ನಾನು ಸ್ವಲ್ಪ ಗುರುಬಸವರಾಜ್ ಅವರು.
ಗುರುಬಸವರಾಜ್ ಅಂತ ಸರ್.
ನಾನು ಇಲ್ಲಿ ದಾವಣಗೆರೆ ಜಿಲ್ಲೆಯವನೇ. ನಾನು ಈ ಥರ ಇವತ್ತಿನ ತನಕ ಈ ಸ್ವಾತಂತ್ರ್ಯ ಬಂದು 75 ವರ್ಷಗಟ್ಟಲೆ ಆಯ್ತು, ಈಗಲೂ ಈ ಥರ ಸ್ಥಿತಿಗಳು ಇದಾರಲ್ಲ ಅಂತ ಭಾಳ ಮನಸ್ಸಿಗೆ ನೋವ್ತೈತೆ.
ಇಲ್ಲ ಸರ್, ಇಲ್ಲಿ ನೀರಿಂದು ಕರೆಂಟಿಂದ ವ್ಯವಸ್ಥೆ ಇರೋದಿಲ್ಲ. ನಾವು ಚೀಫ್ ಆಫೀಸರ್
ಮಾಡ್ಕೊಟ್ಟಿದ್ರು.
ಹೇಳಿ ಹೇಳಿ
ಹೇಳಿ ಎಲ್ಲ ಮಾಡಿದ್ವಿ.
ಆಯ್ತು ಆಯ್ತು.
ಮಾಡಿ
ಇದು ನಮ್ಮ ಮಣ್ಣು ತುಂಬ್ಸಕ್ ಸತಿಗಿನೂ ರೋಡ್ನವ್ರಿಗೆ ಕೇಳಿದ್ವಿ.
ಹಾಂ,
ಆ ರೋಡ್ ವರ್ಕ್ ಅರ್ಧಕ್ಕೆ ನಿಂತು ಬಿಡ್ತು. ಈ ಮಳೆಗಾಲ ಬಂದಿದ್ಕ ಏನಾರು ಇದ್ರೆ ಮಣ್ಣು ತುಂಬ್ಸೋಣ.
ಈಗ ಮಣ್ಣು ತುಂಬಿಸೋಕ್ಕೆ ಅವಕಾಶ ಮಾಡಿಕೊಡ್ತೀರಾ? ನಾನು ಮಣ್ಣು ತುಂಬಿಸ್ಕೊಡ್ತೀನಿ ನಮ್ಮ ನಿಗಮದಿಂದಾನೇ.
ಆಯ್ತು ಆಯ್ತು ನೋಡಿ
ನಮ್ಮ ನಿಗಮದಿಂದನೇ ಇದನ್ನ ಲೆವೆಲ್ಗೆ ಎಷ್ಟು ಬೇಕಾ, 4 ಅಡಿ ಬೇಕಂದ್ರೆ 4 ಅಡಿ, 5 ಅಡಿ ಬೇಕಂದ್ರೆ 5 ಅಡಿ, ಇಲ್ಲ ರೋಡ್ ಲೆವೆಲ್ಗೆ ತುಂಬಿಸಿ ಕೊಡ್ತೀನಿ.
ರೋಡ್ ಲೆವೆಲ್ಗೆ ಆಗ್ಬೋದು.
ತುಂಬ್ಸಕ್ಕೆ ಏನು ಅಬ್ಜೆಕ್ಷನ್ ಇಲ್ವಾ?
ಇದು ಸ್ವಲ್ಪ ಚರ್ಚೆ ಮಾಡಿ ಸರ್. ಗಮನ ತಗೊಂಡು ಅವ್ರು
ಅದೆಲ್ಲ ನಾನು ಬೇಕಾದ್ರೆ ಶಾಸಕರು ಕೂಡ ಮೀಟ್ ಮಾತಾಡ್ತೀನಿ.
ಸರ ನಿಮ್ಮ ಕಾಲ್ ಬೇಕಾದ್ರೆ ಬೀಳ್ತೀವಿ.
ನೀವು ಸುಮ್ಮನೆ ನಾನು ಆಮೇಲೆ ಮಾತಾಡ್ರಿ, ಮಾತಾಡ್ಬೇಡ್ರಿ.
ನಿಮ್ಮ ಪರವಾಗಿ ಮಾತಾಡ್ತದ ಸಾಹೇಬ್ರು, ಆಮೇಲೆ ಮಾತಾಡ್ತಾರೆ.
ನಾನು ಈಗ ನೀವು ಅನುಮತಿ ಕೊಟ್ಟರೆ ಬೇಕಾದ್ರೆ ನಾನು KRDಲಿಂದ ಎಸ್ಟಿಮೇಷನ್ ತಗೊಂಡು ಕೂಡಲೇ ಒಂದು ಇದನ್ನ ಈ ಲೆವೆಲ್ ಗ್ರೌಂಡನ್ನು ಫಿಲಪ್ ಮಾಡಿಸ್ತೀನಿ.
ಆಯ್ತು.
ಒಂದು 15 ದಿವಸದೊಳಗೇನೆ ಬೇಕಾದ್ರೆ ನಾನು ರಿಲೀಸ್ ಮಾಡ್ರಿ ಅಂದರೆ KRDಲಿ ನಾನು ಇಮಿಡಿಯೇಟ್ ರಿಲೀಸ್ ಮಾಡ್ತೀನಿ. ಆನಂತರ ಇಲ್ಲೊಂದು ಅಂಗನವಾಡಿ ಕಟ್ಟಬೇಕಂತ, ಅಂಗನವಾಡಿ ಕೂಡ ಬೇಕಾದ್ರೆ ಕಟ್ಸ್ಕೊಟ್ಬಿಡ್ತೀನಿ ನಾನೇ ನಮ್ಮ ನಿಗಮದ ದುಡ್ಡಿನಾಗೆ.
40 ಮಕ್ಕಳು.
ಆಗ್ಬೋದಾ? ಇದನ್ನ ನೀವು ಇದನ್ನ ಮಾಡೋಕ್ಕೆ ಅವರಿಗೆ ಖಾತೆಗಳು ಮಾಡೋಕ್ಕೆ ಅವರಿಗೆ ಈ
ಇಲ್ಲ, ಫಸ್ಟ್ ಲ್ಯಾಂಡ್ ಗ್ರ್ಯಾಂಟಿಗೆ ಕಳಿಸ್ಬೇಕು ಸರ್. ನಾವು DC ಅವರಿಗೆ
ಅದೇ ಲ್ಯಾಂಡ್ ಗ್ರಾಂಟಿಗೆ ಎಷ್ಟು ದಿವಸ ಬೇಕಾಗ್ತತೆ? DC ಅವ್ರಿಗೆ ಬೇಕಾದ್ರೆ ಮಾತಾಡ್ರಿ, ಅಥವಾ DC ಅವ್ರು ಇದ್ರೆ ಕೊಡ್ರಿ, ನಾನು ಮಾತಾಡ್ತೀನಿ ಅವರಿಗೆ.
ಸರ್. ಇಲ್ಲ ಫಸ್ಟ್ ನಾವು ಇದನ್ನ ಇದು ಮಾಡ್ತೀವಿ ಸರ್. ನಮ್ಮ ಇವರಿಗೆ ಡಾಕ್ಯುಮೆಂಟ್ ಎಲ್ಲ ನೋಡಿ ಪ್ರೋಸೆಸ್ ಮಾಡಿ ಒಂದು ರಿಕ್ವಿಸಿಷನ್ ಕೊಡ್ತಾರೆ ಅದನ್ನ ನೋಡಿ.
ಹ್ಞೂ ಅಲ್ಲ, ನಾನೇ ಕಳಿಸ್ತೀನಿ, ನಾನೇ ಲೆಟರ್ ಕೊಟ್ಕೊಡ್ತೀನಿ. ಈಗ ಈಗ ಇವರು
ಅಲ್ಲ ಸರ್, ಈಗ ಸರ್ಕಾರಿ ಲ್ಯಾಂಡ್ ಅಂದಮೇಲೆ ಈಗ ಅದೇ ಫುಲ್ ಪವರ್ ಇದೆಯಲ್ಲ, ಈಗ DC ಅವರಿಗೂ ಪವರ್ ಇದೆ, ನಿಮಗೂ ಪವರ್ ಇದೆ.
ಪವರ್ ಇದೆ ಅಲ್ಲ, DC ಅವರೇ ಮಾಡ್ಬೇಕು ಅದನ್ನ
ನೀವು ಪ್ರಪೋಸಲ್ ಮಾಡಿ ಕಳಿಸಿದ್ರೆ ಅಲ್ಲಿಂದ ಅಪ್ರೂವಲ್ ಆಗಿ ಬರ್ತದಲ್ಲ.
ಯಾರ ಇಂಡಿವಿಜುವಲ್ ಒಬ್ಬರಿಗೆ ಇಬ್ಬರಿಗಾದ್ರೆ ನಾನು ಅದ್ರಾಗ ಇನ್ವಾಲ್ವ್ ಆಗ್ತಿದ್ದಿಲ್ಲ ವ್ಯವಸಾಯ
ಪ್ರಪೋಸಲ್.
ಒಂದು 50-60 ಫ್ಯಾಮಿಲಿ ಇದೆ.
ಮಾಡೋಕ್ಕೆ. ಅಥವಾ ತಡ್ರಿ ಸರ್, ಸರ್ ಒಂಚೂರು ಈಗ ಇಂಡಿವಿಜುವಲ್ ಗೋಮಾಳ ಜಮೀನು, ಸರ್ಕಾರಿ ಜಮೀನುಗಳು ಅವರಿಗೆ ಕೃಷಿ ಮಾಡೋಕ್ಕೆ ಉದ್ದೇಶಕ್ಕಾದ್ರೆ ಅದು ನಿಮಗೆ ಪವರ್ ಇರುತ್ತೆ, ನೀವು ಇದನ್ನು ನಿಮ್ಮ ಡಿಸ್ಕ್ರಿಷನ್ ಇರೋದು. ಇದು ಒಂದು 60, 70, 80 ಕುಟುಂಬಗಳದ್ದು ಜೀವನ ಅವರಿಗೆ ವಸತಿಗಾಗಿ ಅಂತ ಕೇಳ್ತಾ ಇದ್ದೀನಿ. ಈಗ ಫ್ರೀಯಾಗಿ ಕೊಟ್ಟರೆ ಓಕೆ, ಇಲ್ಲ ಸರ್ಕಾರದ ನಿಗದಿ ಮಾಡಿ ದುಡ್ಡು ಕೊಡ್ರಿ ಅಂದ್ರೆ ನಾನು ದುಡ್ಡು ಕೊಡ್ತೀನಿ.
ರೈಟ್ ಸರ್,
ನೀವು ಎಸ್ ಸರಿ ಕಳಿಸ್ರಿ ಅಂತಂದರೆ ನಾಳೆನೇ ಲೆಟ್ರ್ ಕೊಡ್ರಿ, ನಾನು ನಾಡಿದ್ದೆ.
ಈಗ ಕಳ್ಸಿರಿ ಸರ್, ನಾನು ಪ್ರೊಸೆಸ್
ಬಂದಿರುವಂಥ ಮುಖಂಡರೇ, ಎಲ್ಲರೂ ಕೂಡ ನಾವು ವಂದನೆಗಳನ್ನು ಹೇಳುತ್ತಾ ನಾನು ಎರಡೇ ವಿಷಯ ಹೇಳ್ತೀನಿ. ಧನ್ಯರೇ, ನಾವು ಅಲೆಮಾರಿ ಪರವಾಗಿ ಮಾತ್ರ ಬಂದಿದ್ದಾರೆ. ಇನ್ನೂ ಹಲವಾರು ಜನರಿಗೆ ಹೆಲ್ಪ್ ಆಗ್ತದೆ ಅಂದರೆ ಭಾಳ ಸಂತತ ತಗೋಬೋದು ಮತ್ತು ಮನೆಗಳು ಕೂಡ ಕೊಡ್ಬೋದು. ಆದರೆ ಅಲೆಮಾರಿಗಳಲ್ಲಿ ನಾವು ಬೇಡಿಕೆ ಇಡೋದಕ್ಕಿಂತ ಮುಂಚಿತವಾಗಿ ಸಾವಿರ ಎಲ್ಲ ವಿಷಯಗಳನ್ನು ತಿಳಿಸಿದ್ರು. ಶಾಲೆ ಮಕ್ಕಳದಾಗಿರ್ಬೋದು, ನಿಗಮದಿಂದ ಭೂ ಒಡೆತನ ತಗೊಂಡಾಗಿರ್ಬೋದು, ನೇರ ಸಾಲ ತಗೊಳ್ಳೋದಾಗಿರ್ಬೋದು. ಆದರೆ ಸರ್, ನಾನು ಒಂದೇ ವಿಷಯ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ HAVERI ಜಿಲ್ಲೆಯಲ್ಲಿ ಸಿಂಧೋಳು ಸಮುದಾಯಕ್ಕೆ ಬಹಳ ಅನ್ಯಾಯ ಆಗಿದೆ ಅನ್ನೋದು ಕೂಡ ತಮ್ಮ ಗಮನದಲ್ಲಿರಲಿ. ಇನ್ನು ಸುಡ್ಗಾಡ್ ಸಿದ್ಧ, ಬುಡಜಂಗಮ, ಸೆಳಗೆ ಅಥವಾ ಚಂದಾಸರ ಹಲವಾರು ಸಮುದಾಯಗಳಿದ್ದಾವೆ. ದೊಕ್ಕಲಿಗ ಸಮುದಾಯ ಅತಿ ಸಣ್ಣ ಸಮುದಾಯ ಇರ್ತದೆ. ಈ ಸಮುದಾಯಗಳಲ್ಲಿ ತುಂಬ ಜನರಿಗೆ ಮನೆ ನಿರ್ಮಾಣಕ್ಕಾಗಿ ಯಾವ ಅಧಿಕಾರ ಕೂಡ ಮನೆ ಬಡ್ಜೆಟನ್ನು ನಿಗಮದಿಂದ ಆಗಿರ್ಬೋದು, ಸರ್ಕಾರದಿಂದ ಆಗಿರ್ಬೋದು, ಯಾರು ಕೂಡ ಇದುವರೆಗೂ ಮನೆ ಕಟ್ಕೊಳ್ಳೋದಕ್ಕೆ ಅವಕಾಶ ಕೊಡಲಿಲ್ಲ ಸರ್. ಆ ವಿಷಯಕ್ಕಾಗಿ ತಮ್ಮ ಗಮನದಲ್ಲಿ. ಆಮೇಲೆ ಈಗ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆಗೆ ಹೋಗಿ ನಾವು ಒಂದು 6ನೇ ಮಕ್ಕಳಿಗೆ ಎಲ್ಲಾದರೂ ಒಂದು ಅವಕಾಶ ಕೊಡ್ರಿ ಅನ್ನೋ ಟೈಮ್ನಾಗ ನಾವು ಅರ್ಜಿಗಳು ಕೊಡೋದಕ್ಕಿಂತ ಮುಂಚೆ, ಇವರು ಎಕ್ಸಾಮ್ ಬರೋದಕ್ಕಿಂತ ಮುಂಚಿತವಾಗಿಯೇ ಅವ್ರು ಆಲ್ರೆಡಿ ನಾವು 10% ತಗೊಂಡಿದ್ದೀವಿ, ಈಗ ತಗೊಳಕ್ ಆಗೋದಿಲ್ಲ ಅನ್ನೋದಕ್ಕೂ ನಾನು ತುಂಬ ಹಿಂಸೆಯಲ್ಲಿ ಬೀಳ್ತಾ ಇದ್ದೀವಿ ಸರ್ ಅದು. ಆಮೇಲೆ ಕೆಲವೊಂದು ವಿಷಯಗಳಲ್ಲಿ ತಮ್ಮ ರಾಜ್ಯ ಮಟ್ಟ ಲೀಡರ್ಸ್ ಕೂಡ ತಮ್ಮ ಜೊತೆಗೆ ಮಾತಾಡಿರ್ಬೋದು, ಇನ್ನು ತಮಗಿಂತ ಮುಂಚಿತವಾಗಿರುವಂಥ ಅಧಿಕಾರಿ ಕೂಡ ಮಾತಾಡಿರ್ಬೋದು. ಈ ವಿಷಯದಲ್ಲಿ ನಮಗೆ ಯಾರು ಕೂಡ ಸಪೋರ್ಟ್ ಮಾಡಿಲ್ಲ. ತಾವು ಇಲ್ಲಿ ಮಟ್ಟ ಬಂದು ಸಪೋರ್ಟ್ ಮಾಡ್ತೀವಿ ಅಂತ ತಾವು ಆಫೀಸರ್ ಆಗಿ ಬಂದು 15 ದಿವಸದ ಒಳಗೆ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಅಂತಂದ್ರೆ ಬಹಳ ಸಂತೋಷ. ಆದರೆ ತಮಗೆ ನೇರವಾಗಿ ಬಂದು ನಮ್ಮ ಅನಿಸಿಕೆಗಳನ್ನು ತಮ್ಮಲ್ಲಿ ಹಂಚ್ಕೊಂತೀವಿ ಸರ್. ತಮ್ಮ ಆಫೀಸಿಗೆ ಬರ್ತೀವಿ. ಈಗ ನಮ್ಮ ಜಿಲ್ಲೆಗೆ ಬಂದಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳು ಹೇಳುತ್ತಾ, ಇಲ್ಲಿರುವ ಎಲ್ಲ ಜನರು ಕೂಡ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.
ಮಾಡೋದಕ್ಕೆ ಅಂತಂದೇಳಿ. ಎರಡನೇದಾಗಿ ಗಂಗಾ ಕಲ್ಯಾಣ, ನಿಮ್ಮ ಹೆಸರಿಗೆ ಏನಾದರೂ ಭೂಮಿ ಇತ್ತು ಅಂತಂದ್ರೆ ಗಂಗಾ ಕಲ್ಯಾಣ ಯೋಜನೆ ಇದೆ. ಆನಂತರ ಭೂ ಒಡೆತನ ಯೋಜನೆ ಅಂತ ಇದೆ. 1 ಎಕರೆ, 1.5 ಎಕರೆ, 2 ಎಕರೆ ಭೂಮಿನ ಮಾರಾಟಗಾರರು ಯಾರು ಇದ್ರು ಅಂತ ಹೇಳಿದ್ರೆ ಅದರದ್ದು ಪ್ರಸ್ತಾವನೆಯನ್ನು ನಮ್ಮ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು ಮತ್ತು ತಾಲೂಕು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರಲ್ಲ, ಅವ್ರ ಮುಖಾಂತರ ಅರ್ಜಿ ಸಲ್ಲಿಸಿ ಜಿಲ್ಲಾಧಿಕಾರಿಗಳು ಸಲ್ಲಿಸಿದರೆ ಅವರು ಅದನ್ನು ದರ ನಿರ್ಧಾರಣೆ ಮಾಡಿಬಿಟ್ಟು ನಮ್ಗೆ ಕಳಿಸ್ಕೊಡ್ತಾರೆ. ಅಂಥವ್ರಿಗೆ ಭೂಮಿ ಕೊಡೋಕ್ಕೂ ಕೂಡ 2 ಎಕರೆ ತನಕ ಭೂಮಿ ಕೊಡಿಸೋಕ್ಕೂ ಕೂಡ ಅವಕಾಶ ಇದೆ, ಅಲೆಮಾರಿ ಸಮುದಾಯದವರಿಗೆ ಮಾತ್ರ. ಅದನ್ನು ನೀವು ಅರ್ಜಿಗಳನ್ನು ಸಲ್ಲಿಸ್ರಿ. ಇನ್ನೊಂದು 15 ದಿವಸದೊಳಗೆ ಅರ್ಜಿಗಳನ್ನು ಕರಿತೀವಿ. ಅರ್ಜಿಗಳನ್ನು ಕರೆದಾಗ ಇವರೆಲ್ಲರೂ ಕೂಡ ನಿಮ್ಮ ಸಮುದಾಯದಲ್ಲೇ ಸ್ವಲ್ಪ ವಿದ್ಯಾವಂತರಿದ್ದಾರಲ್ಲ, ಅವರೆಲ್ಲರೂ ನಿಮ್ಗೆ ಹೇಳ್ತಾರೆ. ಅದೆಲ್ಲದನ್ನು ಏನಿದೆ ಅದನ್ನು ಸೌಲಭ್ಯಗಳನ್ನು ಇರೋಂಥ ಅನುದಾನದಲ್ಲಿ ಜಿಲ್ಲಾವಾರು ಗುರಿ ನಿಗದಿ ಮಾಡ್ತೀವಿ. ಅದರಲ್ಲಿ ಆಯ್ಕೆ ಮಾಡಿಸ್ಬಿಟ್ಟು ಜಿಲ್ಲಾಧಿಕಾರಿಗಳೇ ಆಯ್ಕೆ ಮಾಡಿಕೊಡ್ತಾರೆ. ಆಯ್ಕೆ ಮಾಡಿಕೊಟ್ಟ ನಂತರ ನಾವು ಅದನ್ನು ಅನುದಾನನ ಬಿಡುಗಡೆ ಮಾಡ್ತೀವಿ. ನಿಮಗೆ ಬ್ಯಾಂಕಿಗೆ ನಿಮ್ಮ ಅಕೌಂಟಿಗೆ ಅಮೌಂಟು ಬರುತ್ತೆ. ಆನಂತರ ಮುಖ್ಯವಾದ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ನನ್ನ ರಿಕ್ವೆಸ್ಟು, ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಅರ್ಧರ್ಧಕ್ಕೆ ಬಿಡಿಸ್ಬೇಡ್ರಿ. ನಮ್ಮ ಇವರು ಮೇಡಮ್ ಅವ್ರು ಹೇಳಿದರು, 8ನೇ ಕ್ಲಾಸು SLC ಮುಗಿತಿದ್ದಂಕಲ್ಲೇ ಕೂಡಲೇ ಮದುವೆ ಮಾಡೋದು, ಅಥವಾ ಗಂಡು ಮಕ್ಕಳಾದರೆ ಅವ್ರನ್ನ ದುಡಿಮೆ ಮಾಡೋಕ್ಕೆ ನಿಮ್ಮ ಏನು ಕೆಲಸಗಳು, ವ್ಯಾಪಾರ ಅದನ್ನು ಇದನ್ನು ಹಚ್ಚೋದು ಅದನ್ನೆಲ್ಲ ಮಾಡಬೇಡ್ರಿ. ಮುಂದೆ ಓದಿಸ್ಬೇಕು, PUC degree ಎಲ್ಲ ಓದಿಸ್ಬೇಕು. ಸಾಕಷ್ಟು ಜನ ಅಲೆಮಾರಿಗಳು ಸಮುದಾಯಗಳ ಮಕ್ಕಳುಗಳು ಕೂಡ ಬೇರೆ ಮೈಸೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆಯಲ್ಲೆಲ್ಲ KAS ಆಫೀಸರ್ಗಳು, ಇಂಜಿನಿಯರ್ಗಳು, ಡಾಕ್ಟ್ರುಗಳು ಆಗಿದ್ದಾರೆ. ನನ್ನ ಆಫೀಸಿಗೆ ಬರ್ತಾರೆ ಅವರೆಲ್ಲರೂ ಕೂಡ. ಈ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಾಕಷ್ಟು ಸೌಲಭ್ಯಗಳಿದ್ದಾವೆ, ಹಾಸ್ಟೆಲ್ ಫೆಸಿಲಿಟಿ ಕೊಡ್ತಾರೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ಮಕ್ಕಳುಗಳನ್ನ ನೀವು ವಿದ್ಯಾಭ್ಯಾಸನ ನಿಲ್ಲಿಸ್ಬೇಡ್ರಿ. ಎಷ್ಟೇ ಕಷ್ಟ ಆಗಲಿ, ಒಂದು ವರ್ಷ ನಾವೆಲ್ಲರೂ ಕೂಡ ತುಂಬ ಆವ್ರೇಜ್ ಅಂದರೆ ತುಂಬ ಕಡಿಮೆ, ಬರೀ SLC ಒಳಗೆ 35%, 36% ತಗೊಂಡಿದ್ವಿ. ಅದಕ್ಕಿಂತ ಹಿಂದೆ ಫೇಲ್, 8ನೇ ಕ್ಲಾಸು 7ನೇ ಕ್ಲಾಸಿಗೆಲ್ಲ ಫೇಲಾಗಿ ಫೇಲಾಗಿ ನಾವು ಮುಂದೆ ಮತ್ತೆ ಓದ್ಕೊಂತ ಬಂದ್ವಿ. ಒಂದು ವರ್ಷ ಫೇಲ್ ಆದ ತಕ್ಷಣ ಅದನ್ನ ಫೇಲ್ ಆದ ಅಂತಂದೇಳಿ ಸ್ಕೂಲನ್ನು ಬಿಡಿಸ್ಬಿಡ್ಬೇಡ್ರಿ, ಅದನ್ನು ನೀವು ಮುಂದುವರ್ಸ್ಬೇಕು. ಅದನ್ನು ಇನ್ನೊಂದು ಸರಿ ಪಾಸ್ ಆಗ್ತಾನೆ, ಮತ್ತೊಂದು ಸರಿ ಪಾಸ್ ಆಗ್ತಾನೆ. ಅಂಥ ವಿದ್ಯಾರ್ಥಿಗಳೇ ನಿಮಗೆಲ್ಲ ಗೊತ್ತಿದೆ, IPS Kempaiah ಅವರು ಕೂಡ ಪದವಿ ಒಳಗೆ, PUC ಒಳಗೆ, SLC ಒಳಗೆಲ್ಲ ಫೇಲಾಗಿ ಮುಂದೆ IPS ಆಗಿ ಇಡೀ ರಾಜ್ಯಕ್ಕೆ ಫೇಮಸ್ SP ಆಗಿದ್ದರು, DIG ಆಗಿದ್ದರು, DGP ಎಲ್ಲ ಆಗಿದ್ದರು ಅವರು. ಅವ್ರ ಹೆಸರೆಲ್ಲ ನೀವೆಲ್ಲ ಕೇಳಿದ್ರಿ. ಅದಕ್ಕೋಸ್ಕರ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೂಡ ನೀವು ವಿದ್ಯಾಭ್ಯಾಸನ ನಿಲ್ಲಿಸಬೇಡ್ರಿ, ಕಡ್ಡಾಯವಾಗಿ ಎಲ್ಲರನ್ನೂ ಕೂಡ ಕಳಿಸ್ಬೇಕು. ಆಮೇಲೆ ಇನ್ನೊಂದು ಸಂತೋಷ ಸುದ್ದಿ ಏನಂದರೆ, ಕಳೆದ ವರ್ಷದಿಂದ ಈ ಮೊರಾರ್ಜಿ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಅಂತ ಇದಲ್ಲ, ಅಲೆಮಾರಿ ಸಮುದಾಯದ ಮಕ್ಕಳುಗಳಿಗೆ 10% ರಿಸರ್ವೇಷನ್ ಮಾಡಿದ್ದಾರೆ. ಪರೀಕ್ಷೆ ಬರಿದೇನೆ ನೇರವಾಗಿ ಅಲ್ಲಿ ದಾಖಲಾತಿ ಮಾಡೋದಕ್ಕೆ ಅಂತಂತಂದೇಳಿ ಒಂದು ಸರ್ಕಾರದಿಂದ ಆದೇಶ ಆಗಿದೆ. ಅಲೆಮಾರಿ ಸಮುದಾಯದಲ್ಲಿ ಇರ್ತಕ್ಕಂಥ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳುಗಳಿಗೂ ಕೂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ, ಆಮೇಲೆ ಅಂಬೇಡ್ಕರ್ ವಸತಿ ಶಾಲೆಗಳಲ್ಲಿ ನೇರವಾಗಿ ಉಚಿತವಾಗಿ ದಾಖಲೆ ಮಾಡ್ತಾರೆ. ಅಲ್ಲೆಲ್ಲ ವಿದ್ಯಾಭ್ಯಾಸ ತುಂಬ ಉನ್ನತ ಮಟ್ಟ, ಯಾವ ಕಾನ್ವೆಂಟು ಇಲ್ಲ ಅಷ್ಟು ಒಳ್ಳೆ ಉತ್ತಮವಾದಂಥ ಶಿಕ್ಷಣ ಇದೆ. ಬಟ್ಟೆ, ಬುಕ್ಸು ಮತ್ತು ಹಾಸ್ಟೆಲ್ ಫೆಸಿಲಿಟಿ, ಊಟ ತಿಂಡಿ ಎಲ್ಲದನ್ನು ಕೂಡ ಇಂಗ್ಲೀಷ್ ಮೀಡಿಯಂ ಇದೆ ಅಲ್ಲಿ. ಎಲ್ಲ ಕಾನ್ವೆಂಟ್ಗಳಿಗಿಂತ ಉತ್ತಮವಾದ ಎಜುಕೇಷನ್ ಇದೆ. 6ನೇ ತರಗತಿ ಓದೋ ಮಕ್ಕಳುಗಳಿಗೆ ನೀವು ನೇರವಾಗಿ ಹೋಗಿ ಪ್ರಿನ್ಸಿಪಲ್ಗೆ ಹೋಗಿ ಮೀಟ್ ಮಾಡಿದರೆ ಅದನ್ನು ದಾಖಲಾತಿ ಮಾಡಿಕೊಡ್ತಾರೆ. ನೀವೆಲ್ಲ ಮಕ್ಕಳುಗಳನ್ನು ಕೂಡ ಬೇರೆ ಶಾಲೆಗಳಲ್ಲಿ ಓದೋ ಮಕ್ಕಳನ್ನು ಕೂಡ ಅಲ್ಲಿ ಬಿಡಿಸ್ಬಿಟ್ಟು ಈಗ ಸೇರಿಸ್ಕೊಳ್ತಾ ಇದ್ದಾರೆ. ಈಗ ಅಲೆಮಾರಿ ಸಮುದಾಯಕ್ಕೆ 10%, ಟೋಟಲ್ 861 ಶಾಲೆ ಇದ್ದಾವೆ ರಾಜ್ಯದಲ್ಲಿ. ಈ ಪ್ರತಿ ತಾಲೂಕಲ್ಲೂ 7, 8, 10 ಶಾಲೆಗಳಿದ್ದಾವೆ. ಆ ಶಾಲೆಗಳಿಗೆ ನೀವು ನಿಮ್ಮ ಮಕ್ಕಳನ್ನ ದಾಖಲು ಮಾಡಿರಿ ಅಂತ ನಾನು ಕೇಳ್ತಾ ಇದ್ದೀನಿ. ಇಷ್ಟೆಲ್ಲ ಫೆಸಿಲಿಟಿಗಳಿದ್ದಾವೆ. ಆನಂತರ ತರಬೇತಿಗಳು, ನಿಮ್ಮ ಯಾರ ಪದವಿ ಓದೋ ಮಕ್ಕಳುಗಳು, ಓದಿರೋ ಮಕ್ಕಳುಗಳು ಅಂತಾರೆ ಎಲ್ಲ ಇದ್ದರೆ IAS KAS ಕೂಡ ಟ್ರೈನಿಂಗನ್ನು ಉಚಿತವಾಗಿ ಟ್ರೈನಿಂಗನ್ನು ಕೊಡ್ತಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಆಮೇಲೆ ಸಾಕಷ್ಟು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಿದ್ದಾವೆ, ಅಲ್ಲೆಲ್ಲರೂ ಕೂಡ ನಿಮ್ಮ ಮಕ್ಕಳುಗಳನ್ನ ಸೇರಿಸಿ ವಿದ್ಯಾಭ್ಯಾಸನ ಕಲಿಸ್ರಿ ಅಂತ ನಾನು ಕೇಳ್ತಾ ಇದ್ದೀನಿ. ಆಮೇಲೆ ನಿಗಮದ ಎಲ್ಲ ಸೌಲಭ್ಯಗಳನ್ನು ಕೂಡ ಇನ್ನೊಂದು 15 ದಿವಸದಲ್ಲಿ ಅರ್ಜಿಗಳನ್ನು ಕರಿತೀವಿ, ನೀವೆಲ್ಲ ಅರ್ಜಿ ಹಾಕ್ಕೊಳ್ರಿ. ಆ ಗುರಿಗನುಸಾರವಾಗಿ ನಾವು ಆಯ್ಕೆ ಮಾಡಿಸಿ ನಿಮಗೆ ಸವಲತ್ತನ್ನು ತಲುಪಿಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಆನಂತರ ಇಲ್ಲಿ ಈ ಮನವಿಗಳನ್ನು ಕೊಟ್ಟಿದ್ದಾರೆ. ಈ ಮೂಲಭೂತ ಸೌಕರ್ಯ ಏನೇನಿದೆ ಅದನ್ನು ನೋಡಿಬಿಟ್ಟು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಏನು ಅವಶ್ಯಕವಾಗಿದ್ದಾವೆ ಅಂತಂದೇಳಿ ಅದನ್ನು ಮಾಡಿಬಿಟ್ಟು ನಿಗಮದಿಂದನೇ ನಾನು ಮಾಡಿಸ್ಕೊಡ್ತೀನಿ ಅಂತಂತೇಳಿ ನಾನು ಹೇಳ್ತಾ ಇದ್ದೀನಿ. ಏನಿದ್ರು ಕೂಡ ತಾವು ಆಫೀಸಿಗೆ, ನಾನು ಬೆಂಗಳೂರಲ್ಲಿ ನನ್ನ ಆಫೀಸ್ ಇರುತ್ತೆ, ನನ್ನ ನಂಬರ್ ಕೂಡ ನಿಮ್ಮ ಇವ್ರಿಗೆಲ್ಲರಿಗೂ ಇದೆ, ವೀರೇಶ್ ಅವ್ರ ಕಡೆ ಇದೆ, ಅವ್ರು ತಗೊಂಡ್ಬಿಟ್ಟು ನಾವು ನೇರವಾಗಿ ಯಾವತ್ತಾದರೂ ಮಾತಾಡ್ಬೋದು. ನಮ್ಮ ಕಡೆಯಿಂದ ಏನು ಸಾಧ್ಯತೆ ಇತ್ತು ಅದನ್ನು 100% ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನಿಮ್ಮೊಟ್ಟಿಗೆ ಇರ್ತೀವಿ, ನೀವೆಲ್ಲರೂ ಕೂಡ ಸಹಕಾರ ಮಾಡಿಕೊಡ್ರಿ ಅಂತಂದು ಕೇಳ್ತೀನಿ. ಇಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನನ್ನ ವಂದನೆಗಳು ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. Thank you.